ವಂಚನೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ Aishwarya Gowda ಅಲಿಯಾಸ್ ನವ್ಯಶ್ರೀಗೆ ಹಲವು ರಾಜಕಾರಣಿಗಳ ಬೆಂಬಲ ಇದೆ. ಅದ್ರ ಜೊತೆಗೆ ಹಲವು ರಾಜಕಾರಣಿಗಳು ಈ ಒಂದು ಪ್ರಕರಣದಲ್ಲಿ ಶಾಮೀಲಾಗಿರುವಂತಹ ಶಂಕೆ ಕೂಡ ಏನು ಕೇಳಿ ಬರ್ತಾ ಇರುವಂಥದ್ದು. ಈ ಬಗ್ಗೆ ಗಂಭೀರವಾಗಿ ಮಾಜಿ ಶಾಸಕ ಅನ್ನದಾನಿ ಅವರು ಆರೋಪ ಮಾಡಿದ್ದಾರೆ. ಅವ್ರನ್ನೇ ಮಾತಾಡಿಸ್ತೀನಿ. ಸರ್, Aishwarya Gowda ನಿಮ್ಮ ಕ್ಷೇತ್ರದವರೇ, ಕಿರ್ಗಾವಲು ಗ್ರಾಮದವರು. ಇವ್ರ ಬಗ್ಗೆ ಒಂದಷ್ಟು ಅನುಮಾನ ಕೂಡ ಮೂಡ್ತಾ ಇರುವಂಥದ್ದು. ಜೊತೆಗೆ ರಾಜಕಾರಣಿಗಳ ಜೊತೆಗಿರುವಂಥ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದೆ. ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ದಾರೆ ಅನ್ಸುತ್ತಾ ಸರ್?
ಖಂಡಿತವಾಗ್ಲೂ ಇನ್ವಾಲ್ವ್ ಆಗಿದ್ದಾರೆ ಅಂತ ಸಾಕ್ಷಿಗಳಿದ್ದಾವೆ. ಅವರು ಐಶ್ವರ್ಯ ರೈ ಅವರೇನು ಹುಟ್ಟದ Aishwarya Gowda ಅವರು ಹುಟ್ಟದಾಗಿಂದನೂ ಕೂಡ ಅವರೇನು ಶ್ರೀಮಂತಿಕೆ ಹಿನ್ನೆಲೆ ಇಲ್ಲ, ರಾಜಕಾರಣದ ಹಿನ್ನೆಲೆ ಇಲ್ಲ. ಆದರೂ ಕೂಡ ಇವರು ಇಷ್ಟೊಂದು ಪ್ರಬುದ್ಧಮಾನವಾಗಿ ಆರ್ಥಿಕವಾಗಿ ಈ ಮಟ್ಟಕ್ಕೆ ವ್ಯವಹಾರ ನಡೆಸ್ತಾರೆ ಅಂದರೆ ಇದಕ್ಕೆ ಹಿನ್ನೆಲೆ ಏನು ಅಂತಕ್ಕಂಥದ್ದು ನನಗೆ ಭಾಳ ದಿನಗಳಿಂದನೇ ಗೊತ್ತಾಗಿತ್ತು. ಏನು ಇದು ಕಿರ್ಗಾವ್ನಲ್ಲಿ ನಡೀತಾ ಇರ್ತಕ್ಕಂಥ ಏನು ಅವ್ಯವಹಾರ ಇದೆ, ಈ Aishwarya Gowda ಮಾಡ್ತಾ ಇರ್ತಕ್ಕಂಥ ವ್ಯವಹಾರ ಕಿರ್ಗಾವ್ ಸ್ಟೇಷನ್ನಲ್ಲಿ FIR ಆಗ್ತಕ್ಕಂಥ ಹಂತದಲ್ಲಿದ್ದಾಗ ಸ್ಥಳೀಯ ಕಾಂಗ್ರೆಸ್ ನಾಯಕರುಗಳು ರಾಜಕೀಯ ಒತ್ತಡ ಮಾಡಿ ಆ ಪ್ರಕರಣವನ್ನು ಮುಚ್ಚಾಕ್ತಕ್ಕಂಥ, ರಾಜಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಾದಮೇಲೆ ಮಂಡ್ಯದಲ್ಲೂ ಕೂಡ ಈಗ ಕಂಪ್ಲೇಂಟ್ ಮಾಡಿದ್ದಾರೆ. ಮೋಸಕ್ಕೊಳಗಾಗಿರ್ತಕ್ಕಂಥವ್ರು ಇನ್ನೂ FIR ಆಗಲಿಲ್ಲ. ನಾನು SP ಅವ್ರಿಗೆ ಹೇಳ್ತೇನೆ, ಕೂಡಲೇ ಅದನ್ನು ನೀವು ಕೈಗೆತ್ಕೊಂಡು FIR ತನಿಖೆ ಮಾಡಬೇಕು ಅಂತಕ್ಕಂಥದ್ದು. ಈಗಾಗಲೇ Aishwarya Gowda ಏನು ಬಂಧನಕ್ಕೊಳಗಾಗಿದ್ದಾರೆ, ಅವರ ಪತಿಯು ಹರೀಶ್ ಅವರು ಬಂಧನಕ್ಕೊಳಗಾಗಿದ್ದಾರೆ. ಇದು ಬಂಧನ ಮಾಡೋದು ಅಷ್ಟೇ ಸಾಲದು, ಕಣ್ಣೊರೆಸ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ ಅಂತ ನಾವು ಅರ್ಥ ಮಾಡ್ಕೋತೀವಿ. ಸರ್ಕಾರ ಕೂಡಲೇ, ಆಮೇಲೆ ನಿಮ್ಮ ಪಕ್ಷದ ಶಾಸಕರುಗಳು ಕೂಡ ಐಶ್ವರ್ಯ ಗೌಡ್ರ ಜೊತೆ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥದ್ದು ಎಲೆಕ್ಟ್ರಾನಿಕ್ ಮಾಧ್ಯಮದ ಕೂಡ, ಪ್ರಿಂಟ್ ಮಾಧ್ಯಮದ ಕೂಡ ನಾನು ಅರ್ಥೈಸ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀನಿ. ಅವತ್ತಿಂದ ಅದಕ್ಕೋಸ್ಕರ ನಾನು ಇವತ್ತು ನಮ್ಮ ಮಾಧ್ಯಮ ಗೆಳೆಯರ ಮುಂದೆ ಬಂದಿದ್ದೀನಿ. ಕೂಡಲೇ ಐಶ್ವರ್ಯ ಗೌಡನ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಯಾರ್ಯಾರು ಕಿರ್ಗಾವ್ನಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದ್ರು, ಯಾವ್ಯಾವ ಕೇಸ್ನಲ್ಲಿ ರಾಜಿ ಮಾಡಿದ್ರು, ಅವೆಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಸಮಾಜದಲ್ಲಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಈ ಐಶ್ವರ್ಯ ಗೌಡ್ರಂಥವ್ರಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಕೂಡಲೇ ಅವರನ್ಗೆ ಯಾರ್ಯಾರು ಇನ್ವಾಲ್ವ್ ಅವ್ರ ಜೊತೆ ಸಹಕಾರ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ, ಆ ಎಲ್ಲ ರಾಜಕಾರಣಿಗಳ ಹೆಸರು ಕೂಡ ಇವತ್ತು ಗೊತ್ತಾಗಬೇಕು ಸಾರ್ವಜನಿಕವಾಗಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸಮರ್ಪಕವಾಗಿ ತನಿಖೆ ನಡೆಸಿದ್ರೆ ಹಲವು ರಾಜಕಾರಣಿಗಳ ಹೆಸರು ಹೊರಗಡೆ ಬರುವ ಸಾಧ್ಯತೆ ಇದೆಯಾ ಸರ್?
ಖಂಡಿತವಾಗ್ಲೂ ಕೂಡ ಬರುತ್ತೆ. ರಾಜಕಾರಣಿಗಳ ಸಪೋರ್ಟ್ ಇಲ್ದೇ Aishwarya Gowda ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು KG ಚಿನ್ನವಾದ ವ್ಯವಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ಸ್ಥಳೀಯವಾದ ಕಾಂಗ್ರೆಸ್ ಮುಖಂಡರುಗಳಿಗೆ ಹಣದ ವ್ಯವಹಾರವನ್ನು ಮಾಡಿಸ್ಲಿಕ್ಕೆ ಇನ್ವಾಲ್ವ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆಯಲ್ಲಿ ಇವತ್ತೇನು ಹಣದ ವ್ಯವಹಾರ ನಡೆದಿದೆ, 2023ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೂ ಚುನಾವಣೆ ಇನ್ವಾಲ್ವ್ ಆಗಿದ್ದಾರೆ, Aishwarya Gowda ಸಂಬಂಧ ಇದೆ ಅಂತಕ್ಕಂಥದ್ದು ಕೂಡ ಈಗಾಗಲೇ ಹಲವಾರು ನಿದರ್ಶನಗಳಿದ್ದಾವೆ. ಅದರಿಂದ ನಾನು ಹೇಳ್ತಾ ಇದ್ದೇನೆ, ಕೂಡಲೇ ಮಂಪರು ಪರೀಕ್ಷೆಗೆ ಒಳಪಡಿಸಿ ಅವ್ರಿಗೆ ಐಶ್ವರ್ಯ ಗೌಡ್ರಿಗೆ ಏನೇನು ನಡೆದಿದೆ, ಇವ್ರ ಹಿಂದೆ ಯಾರ ರಾಜಕಾರಣಿಗಳಿದ್ದಾರೆ ಅದೆಲ್ಲವೂ ಕೂಡ ಬೆಳಕಿಗೆ ಬರಬೇಕು ಅನ್ನೋದನ್ನ ನಾನು ಇವತ್ತು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ.
ಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಸರ್, ಹಾಗಾದ್ರೆ ಚುನಾವಣೆ ಸಂದರ್ಭದಲ್ಲಿ ಅಭ್ಯರ್ಥಿಗಳಿಗೆ ಫಂಡಿಂಗ್ ಮಾಡಿದ್ದಾರೆ ಅಂತನಾ?
ನನಗೆ ಚುನಾವಣೆ ಮೊದಲಿಂದನೂ ಕೂಡ ಪ್ರಾರಂಭ ಆದ ಅಂದಿನೂ ಕೂಡ ಈ ಗುಮಾನಿ ಇತ್ತು, ಹಿಂಗೆ ಇವರು ಕಾಂಗ್ರೆಸ್ ಅಭ್ಯರ್ಥಿಗೆ Aishwarya Gowda ಹಣದ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ, ಚುನಾವಣೆಗೋಸ್ಕರ ಫಂಡಿಂಗ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಇತ್ತು ನನಗೆ.
ನಿಮ್ಮ ಕ್ಷೇತ್ರದವ್ರಿಗೇನಾ ಸರ್?
ನನ್ನ ಕ್ಷೇತ್ರದ ಶಾಸಕರಿಗೆ ಮಾಡ್ತಾರೆ ಅಂತ ಗೊತ್ತಿದೆ. ಆದ್ದರಿಂದ ಅದು ಇವತ್ತು ನೋಡಿದಾಗ ಈ ಎಲ್ಲ ವಿಚಾರಗಳನ್ನು ಕಲೆ ಹಾಕಿದಾಗ ಇದು ಮಾಡಿರೋದು ಸತ್ಯ ಅಂತೇಳಿ ನಮಗೆ ಅನ್ನಿಸ್ತದೆ. ಅದಕ್ಕಾಗಿ ಇವತ್ತು ಮೀಡಿಯಾ ಮುಖಾಂತರ ಅದು ತನಿಖೆ ಆಗಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಸಾಕಷ್ಟು ರಾಜಕಾರಣಿಗಳ ಜೊತೆ ಒಡನಾಟ ಇತ್ತು ಅನ್ನೋದಕ್ಕೆ ಫೋಟೋಗಳು, ವಿಡಿಯೋಗಳು ಸಾಕ್ಷಿ. ಅದ್ರ ಜೊತೆಗೆ ನಿಮ್ಮ ಕ್ಷೇತ್ರದ ಶಾಸಕರು ಕೂಡ ಅವ್ರ ಜೊತೆ ಫೋಟೋಗಳನ್ನ ನೋಡಿದೀವಿ, ಅಂದ್ರೆ ಫೋಟೋಗಳು ವೈರಲ್ ಆಗ್ತಾ ಇದೆ.
ಫೋಟೋ ಇದೆ, ಅವ್ರಿಗೆ ಸನ್ಮಾನ ಮಾಡಿದ್ದಾರೆ, ಅಣ್ಣಮ್ಮ ಉತ್ಸವ ಮಾಡಿ ಅಲ್ಲಿಗೆ ಅವ್ರಿಗೆ ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ಅವರು ಎಲ್ಲದರಲ್ಲೂ ಕೂಡ ಅವ್ರ ಜೊತೆ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥದ್ದು ಕೂಡ ಎಲ್ಲವೂ ಇದೆ, ಪ್ರೂಫೇ ಇದೆ ನಮ್ಮ ಹತ್ರ. ಫೋಟೋ ಇದೆ, ಆಡಿಯೋ ಇದೆ, ವಿಡಿಯೋ ಇದೆ, ಸನ್ಮಾನ ಮಾಡಿಸ್ಕೊಳ್ತಾ ಇರೋದಿದೆ, ಎಲ್ಲವೂ ಕೂಡ ಇದೆ. ಅದರಿಂದ ಇದನ್ನು ತನಿಖೆ ಮಾಡಬೇಕು ನಾನು ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರು ತಪ್ಪಿತಸ್ಥಿದ್ದಾರೋ ಅದು ಜನರಿಗೆ ಗೊತ್ತಾಗಲಿ. ಆಮೇಲೆ ಮುಂದಿನ ವಿಚಾರನ ಮತ್ತೊಂದು ಪ್ರಶ್ನೆ ಕರೆದು ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಮಾಜಕ್ಕೆ ತಿಳಿಸ್ತೇನೆ.
ಸರ್, ಒಂದು ಗಂಭೀರವಾದ ಆರೋಪ ಅಂದ್ರೆ ಫಂಡಿಂಗ್, ಚುನಾವಣೆಗೆ ಫಂಡಿಂಗ್. ನೀವು ಒಬ್ಬರು ರಾಜಕಾರಣಿಯಾಗಿ ಈ ಥರದೊಂದು ಆರೋಪ ಮಾಡ್ತಾ ಇದ್ರಿ ಅಂದ್ರೆ ಒಂದಷ್ಟು ಮಾಹಿತಿ ಇರಲೇಬೇಕು ನಿಮಗೆ, ಆ ಥರದ್ದೇನಾರು ಇದೆಯಾ ಅಂತ.
ಇದು ಬ್ಲ್ಯಾಕ್ ಮನಿಗಳು ಚುನಾವಣೆಯಲ್ಲಿ ಓಡಾಡ್ತಕ್ಕಂಥದ್ದು ಅತಿ ಹೆಚ್ಚಾಗಿ ಬ್ಲ್ಯಾಕ್ ಮನಿ, ವೈಟ್ ಮನಿ ಯಾವತ್ತೂ ಕೂಡ ಟ್ರಾನ್ಸಾಕ್ಷನ್ ಆಗಲ್ಲ ಚುನಾವಣೆ ಸಂದರ್ಭದಲ್ಲಿ. ಅದಕ್ಕೆ ಲೆಕ್ಕ ಕೊಡಬೇಕು, ಚುನಾವಣೆ ಆಯುಕ್ತರಿಗೆ ಚುನಾವಣೆಗೆ ನಾವು ಲೆಕ್ಕ ಕೊಡಬೇಕಾಗ್ತದೆ. ನಾವು 10 ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿರೋ ಬ್ಯಾಂಕ್ನಲ್ಲಿ ನಾವು ಲೆಕ್ಕ ಕೊಡಬೇಕಾಗ್ತದೆ. ಅದರಿಂದ ಎಷ್ಟೋ ರಾಜಕಾರಣಿಗಳು ಮತ್ತು ರಾಜಕೀಯದಲ್ಲಿ ಬ್ಲ್ಯಾಕ್ ಮನಿಗಳು ಚುನಾವಣೆಯಲ್ಲಿ ಓಡಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿರ್ತದೆ. ಅದರಲ್ಲಿ ಇದು ಕೂಡ ಹಾಗೆ ಓಡಾಡಿದೆ ಅಂತಕ್ಕಂಥದ್ದು ನಮಗೆ ಅನುಮಾನ ಇದೆ. ಅದರಿಂದ ತನಿಖೆ ಮಾಡಿದ್ರೆ ಅವ್ರನ್ನ ಮಂಪುರಿಗೆ ಪರೀಕ್ಷೆಗೆ ಒಳಪಡಿಸಿದ್ರೆ ಐಶ್ವರ್ಯ ಗೌಡ್ರನ್ನ ಇವೆಲ್ಲವೂ ಕೂಡ ಈಚೆ ಬರ್ತದೆ. ಆಗ ಸತ್ಯಾಂಶ ಜನರಿಗೆ ತಿಳಿತದೆ, ಕಿರ್ಗಾವಲ್ ಜನಕ್ಕೆ ತಿಳಿತದೆ, ರಾಜ್ಯದ ಜನಕ್ಕೆ ತಿಳಿತದೆ ಅಂತ ಹೇಳಿಕ್ ಬಯಸ್ತೇನೆ.
ಸರ್, ಕಡೆದಾಗಿ ಈ ಚುನಾವಣೆಗೆ ಫಂಡಿಂಗ್ ಮಾಡಿರೋದು ಈ ವಂಚನೆ ಮಾಡಿರುವಂಥ ದುಡ್ಡನ್ನೇ ಹಾಗಾದ್ರೆ?
ಇನ್ನೇನು ಅವರೇನು ಈ ತೆಂಗಿನ ಕಾಯಿ ಮಾರಿ, ಎಳ್ನೀರು ಮಾರಿ, ಭತ್ತ ಮಾರಿ, ಬಾಳೆಕಾಯಿ ಮಾರಿ ಮಾಡಿದ್ದ. ವಂಚನೆ ಮಾಡಿರೋದೇ ಅವರು ಫಂಡಿಂಗಲ್ಲಿ ಮಾಡಿರೋದು ಮತ್ತು ವ್ಯವಹಾರಿಕವಾಗಿ ಬಳಸಿರ್ತಕ್ಕಂಥದ್ದು. ಸ್ಥಳೀಯ ಮುಖಂಡರುಗಳನ್ನ ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಕಾಂಗ್ರೆಸ್ ಮುಖಂಡರುಗಳನ್ನ ಕಿರ್ಗಾವ್ನಲ್ಲಿ ಅವ್ರ ಅವ್ಯವಹಾರಗಳನ್ನೆಲ್ಲ ಮುಚ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡ್ಕೊಂಡು ಪೊಲೀಸವರು ಕೂಡ ಇದಕ್ಕೆ ಸಹಕಾರ ಕೊಟ್ಟಿರೋಂತಕ್ಕಂಥ ಅವ್ರ ಮೇಲೂ ಕೂಡ ನಾನು ಇವತ್ತು ಗುಮಾನಿಯನ್ನು ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಇನ್ನೊಂದು ಪ್ರಶ್ನೆ ಸರ್, ಇದಕ್ಕೆ ಪೂರಕವಾಗಿ ಇಷ್ಟೊಂದೆಲ್ಲ ಇನ್ಫ್ಲೂಯೆನ್ಸ್ ಇರುವಂಥ Aishwarya Gowda ತನಿಖೆ ಸಮರ್ಪಕವಾಗಿ ನಡೀತದ ಅನ್ನೋದು, ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರನೇ ರಾಜ್ಯದಲ್ಲಿದೆ, ಕಾಂಗ್ರೆಸ್ ಪ್ರತಿನಿಧಿಗಳು ಶಾಸಕರ ವಿರುದ್ಧವೇ ಇಂಥದ್ದು ಆರೋಪ ಇರೋದು.
ಅವರು ಸರಿಯಾದ ದಿಕ್ಕಿನಲ್ಲಿ ಈ ಸರ್ಕಾರ ತನಿಖೆಗೆ ಮುಂದಾಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರನೇ ಇವರೇನೇನು ಅನ್ಯಾಯ ಮಾಡ್ತಾ ಇದ್ದಾರೆ, ಈ ಸರ್ಕಾರ ಯಾವ ರೀತಿ ಇದನ್ನು ತನಿಖೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಈಗ ಹೆಸರು ಬಂದಿದೆ, ನಮ್ಮ DK Suresh ಅವ್ರ ಹೆಸರು ಬಂದಿದೆ, ಅವರು ಕಾಂಗ್ರೆಸ್ ನಾಯಕರು. ಈಗ ವಿನಯ್ ಕುಲಕರ್ಣಿ ಶಾಸಕರು ಅವ್ರ ಹೆಸರು ಬಂದಿದೆ, ಮಳವಳ್ಳಿಯವರು ಕಾಂಗ್ರೆಸ್ ಶಾಸಕರು ಅವ್ರ ಹೆಸರು ಬಂದಿದೆ. ಇವೆಲ್ಲ ಬಂದ ಮೇಲೆ ಅವ್ರು ಮುಚ್ಚಾಕ್ತಕ್ಕಂಥ ಪ್ರಯತ್ನನೂ ಎಲ್ಲ ಒಂದು ಕಡೆ ಮಾಡ್ಬೋದು, ನಮ್ಗೆ ಅನುಮಾನ ಇದೆ. ನೀವು ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಿಸ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಸಾರ್ವಜನಿಕರಿಗೆ ಮೋಸ ಮಾಡ್ತಾ ಇದ್ದಾರೆ, ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಮುಂದಿನ ಪ್ರೆಸ್ ಮೀಟಲ್ಲಿ ಹೇಳ್ತೀನಿ ನಾನು.
ಇಡಿ ಅನಿವಾರ್ಯ ಅನ್ಸುತ್ತೆ ಸರ್ ಮಧ್ಯಪ್ರದೇಶ.
ಇಡಿ ಖಂಡಿತವಾಗ್ಲೂ ಮಾಡ್ಬೇಕು. ಯಾಕೆಂದರೆ 20-30 ಕೋಟಿ 40 ಕೋಟಿ ವ್ಯವಹಾರ ಇದು. ಅದರಿಂದ ಇಡಿ ಇನ್ವಾಲ್ವ್ ಆಗಲೇಬೇಕು ಅನ್ನೋದು ನನ್ನ ಒತ್ತಾಯ.
ಇದಿಷ್ಟು ಮಾಜಿ ಶಾಸಕ ಅನ್ನದಾನಿ ಅವರ ಮಾತು. ಕ್ಯಾಮ್ರಾಮನ್ ಇನ್ನೊಂದು ಜೊತೆ ಆನಂದ್, republic kannada, ಮಂಡ್ಯ. ವಂಚನೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ Aishwarya Gowda ಅಲಿಯಾಸ್ ನವ್ಯಶ್ರೀಗೆ ಹಲವು ರಾಜಕಾರಣಿಗಳ ಬೆಂಬಲ ಇದೆ. ಅದ್ರ ಜೊತೆಗೆ ಹಲವು ರಾಜಕಾರಣಿಗಳು ಈ ಒಂದು ಪ್ರಕರಣದಲ್ಲಿ ಶಾಮೀಲಾಗಿರುವಂತಹ ಶಂಕೆ ಕೂಡ ಏನು ಕೇಳಿ ಬರ್ತಾ ಇರುವಂಥದ್ದು. ಈ ಬಗ್ಗೆ ಗಂಭೀರವಾಗಿ ಮಾಜಿ ಶಾಸಕ ಅನ್ನದಾನಿ ಅವರು ಆರೋಪ ಮಾಡಿದ್ದಾರೆ. ಅವ್ರನ್ನೇ ಮಾತಾಡಿಸ್ತೀನಿ. ಸರ್, Aishwarya Gowda ನಿಮ್ಮ ಕ್ಷೇತ್ರದವರೇ, ಕಿರ್ಗಾವಲು ಗ್ರಾಮದವರು. ಇವ್ರ ಬಗ್ಗೆ ಒಂದಷ್ಟು ಅನುಮಾನ ಕೂಡ ಮೂಡ್ತಾ ಇರುವಂಥದ್ದು, ಜೊತೆಗೆ ರಾಜಕಾರಣಿಗಳ ಜೊತೆಗಿರುವಂಥ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದೆ. ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ದಾರೆ ಅನ್ಸುತ್ತಾ ಸರ್?
ಖಂಡಿತವಾಗ್ಲೂ ಇನ್ವಾಲ್ವ್ ಆಗಿದ್ದಾರೆ ಅಂತ ಸಾಕ್ಷಿಗಳಿದ್ದಾವೆ. ಅವರು ಐಶ್ವರ್ಯ ರೈ ಅವರೇನು ಹುಟ್ಟದ Aishwarya Gowda ಅವರು ಹುಟ್ಟದಾಗಿಂದನೂ ಕೂಡ ಅವರೇನು ಶ್ರೀಮಂತಿಕೆ ಹಿನ್ನೆಲೆ ಇಲ್ಲ, ರಾಜಕಾರಣದ ಹಿನ್ನೆಲೆ ಇಲ್ಲ. ಆದರೂ ಕೂಡ ಇವರು ಇಷ್ಟೊಂದು ಪ್ರಬುದ್ಧಮಾನವಾಗಿ ಆರ್ಥಿಕವಾಗಿ ಈ ಮಟ್ಟಕ್ಕೆ ವ್ಯವಹಾರ ನಡೆಸ್ತಾರೆ ಅಂದರೆ ಇದಕ್ಕೆ ಹಿನ್ನೆಲೆ ಏನು ಅಂತಕ್ಕಂಥದ್ದು ನನಗೆ ಭಾಳ ದಿನಗಳಿಂದನೇ ಗೊತ್ತಾಗಿತ್ತು. ಏನು ಇದು ಕಿರ್ಗಾವ್ನಲ್ಲಿ ನಡೀತಾ ಇರ್ತಕ್ಕಂಥ ಏನು ಅವ್ಯವಹಾರ ಇದೆ, ಈ Aishwarya Gowda ಮಾಡ್ತಾ ಇರ್ತಕ್ಕಂಥ ವ್ಯವಹಾರ ಕಿರ್ಗಾವಲ್ ಸ್ಟೇಷನ್ನಲ್ಲಿ FIR ಆಗ್ತಕ್ಕಂಥ ಹಂತದಲ್ಲಿದ್ದಾಗ ಸ್ಥಳೀಯ ಕಾಂಗ್ರೆಸ್ ನಾಯಕರುಗಳು ರಾಜಕೀಯ ಒತ್ತಡ ಮಾಡಿ ಆ ಪ್ರಕರಣವನ್ನು ಮುಚ್ಚಾಕ್ತಕ್ಕಂಥ, ರಾಜಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಾದಮೇಲೆ ಮಂಡ್ಯದಲ್ಲೂ ಕೂಡ ಈಗ ಕಂಪ್ಲೇಂಟ್ ಮಾಡಿದ್ದಾರೆ. ಮೋಸಕ್ಕೊಳಗಾಗಿರ್ತಕ್ಕಂಥವ್ರು ಇನ್ನೂ FIR ಆಗಲಿಲ್ಲ. ನಾನು SP ಅವ್ರಿಗೆ ಹೇಳ್ತೇನೆ, ಕೂಡಲೇ ಅದನ್ನು ನೀವು ಕೈಗೆತ್ಕೊಂಡು FIR ತನಿಖೆ ಮಾಡಬೇಕು ಅಂತಕ್ಕಂಥದ್ದು. ಈಗಾಗಲೇ Aishwarya Gowda ಏನು ಬಂಧನಕ್ಕೊಳಗಾಗಿದ್ದಾರೆ, ಅವರ ಪತಿಯು ಹರೀಶ್ ಅವರು ಬಂಧನಕ್ಕೊಳಗಾಗಿದ್ದಾರೆ. ಇದು ಬಂಧನ ಮಾಡೋದು ಅಷ್ಟೇ ಸಾಲದು, ಕಣ್ಣೊರೆಸ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ ಅಂತ ನಾವು ಅರ್ಥ ಮಾಡ್ಕೋತೀವಿ. ಸರ್ಕಾರ ಕೂಡಲೇ, ಆಮೇಲೆ ನಿಮ್ಮ ಪಕ್ಷದ ಶಾಸಕರುಗಳು ಕೂಡ ಐಶ್ವರ್ಯ ಗೌಡ್ರ ಜೊತೆ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥದ್ದು ಎಲೆಕ್ಟ್ರಾನಿಕ್ ಮಾಧ್ಯಮದ ಕೂಡ, ಪ್ರಿಂಟ್ ಮಾಧ್ಯಮದ ಕೂಡ ನಾನು ಅರ್ಥೈಸ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀನಿ. ಅವತ್ತಿಂದ ಅದಕ್ಕೋಸ್ಕರ ನಾನು ಇವತ್ತು ನಮ್ಮ ಮಾಧ್ಯಮ ಗೆಳೆಯರ ಮುಂದೆ ಬಂದಿದ್ದೀನಿ. ಕೂಡಲೇ ಐಶ್ವರ್ಯ ಗೌಡನ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಯಾರ್ಯಾರು ಕಿರ್ಗಾವಲ್ನಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದ್ರು, ಯಾವ್ಯಾವ ಕೇಸ್ನಲ್ಲಿ ರಾಜಿ ಮಾಡಿದ್ರು, ಅವೆಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಸಮಾಜದಲ್ಲಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಈ ಐಶ್ವರ್ಯ ಗೌಡ್ರಂಥವ್ರಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಕೂಡಲೇ ಅವರನ್ಗೆ ಯಾರ್ಯಾರು ಇನ್ವಾಲ್ವ್ ಅವ್ರ ಜೊತೆ ಸಹಕಾರ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ, ಆ ಎಲ್ಲ ರಾಜಕಾರಣಿಗಳ ಹೆಸರು ಕೂಡ ಇವತ್ತು ಗೊತ್ತಾಗಬೇಕು ಸಾರ್ವಜನಿಕವಾಗಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸಮರ್ಪಕವಾಗಿ ತನಿಖೆ ನಡೆಸಿದ್ರೆ ಹಲವು ರಾಜಕಾರಣಿಗಳ ಹೆಸರು ಹೊರಗಡೆ ಬರುವ ಸಾಧ್ಯತೆ ಇದೆಯಾ ಸರ್?
ಖಂಡಿತವಾಗ್ಲೂ ಕೂಡ ಬರುತ್ತೆ. ರಾಜಕಾರಣಿಗಳ ಸಪೋರ್ಟ್ ಇಲ್ದೇನೆ Aishwarya Gowda ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು KG ಚಿನ್ನದ ವ್ಯವಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ಸ್ಥಳೀಯವಾದ ಕಾಂಗ್ರೆಸ್ ಮುಖಂಡರುಗಳಿಗೆ ಹಣದ ವ್ಯವಹಾರವನ್ನು ಮಾಡಿಸ್ಲಿಕ್ಕೆ ಇನ್ವಾಲ್ವ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆಯಲ್ಲಿ ಇವತ್ತೇನು ಹಣದ ವ್ಯವಹಾರ ನಡೆದಿದೆ, 2023ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೂ ಚುನಾವಣೆ ಇನ್ವಾಲ್ವ್ ಆಗಿದ್ದಾರೆ, ಐಶ್ವರ್ಯಗೌಡ ಸಂಬಂಧ ಇದೆ ಅಂತಕ್ಕಂಥದ್ದು ಕೂಡ ಈಗಾಗಲೇ ಹಲವಾರು ನಿದರ್ಶನಗಳಿದ್ದಾವೆ. ಅದರಿಂದ ನಾನು ಹೇಳ್ತಾ ಇದ್ದೇನೆ, ಕೂಡಲೇ ಮಂಪರು ಪರೀಕ್ಷೆಗೆ ಒಳಪಡಿಸಿ ಅವ್ರಿಗೆ ಐಶ್ವರ್ಯಗೌಡರಿಗೆ ಏನೇನು ನಡೆದಿದೆ, ಇವ್ರ ಹಿಂದೆ ಯಾರ ರಾಜಕಾರಣಿಗಳಿದ್ದಾರೆ ಅದೆಲ್ಲವೂ ಕೂಡ ಬೆಳಕಿಗೆ ಬರಬೇಕು ಅನ್ನೋದನ್ನ ನಾನು ಇವತ್ತು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ.
ಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಸರ್, ಹಾಗಾದ್ರೆ ಚುನಾವಣೆ ಸಂದರ್ಭದಲ್ಲಿ ಅಭ್ಯರ್ಥಿಗಳಿಗೆ ಫಂಡಿಂಗ್ ಮಾಡಿದ್ದಾರೆ ಅಂತನಾ?
ನನಗೆ ಚುನಾವಣೆ ಮೊದಲಿಂದನೂ ಕೂಡ ಪ್ರಾರಂಭ ಆದ ಅಂದಿನೂ ಕೂಡ ಈ ಗುಮಾನಿ ಇತ್ತು, ಹಿಂಗೆ ಇವರು ಕಾಂಗ್ರೆಸ್ ಅಭ್ಯರ್ಥಿಗೆ Aishwarya Gowda ಹಣದ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ, ಚುನಾವಣೆಗೋಸ್ಕರ ಫಂಡಿಂಗ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಇತ್ತು ನನಗೆ.
ನಿಮ್ಮ ಕ್ಷೇತ್ರದವ್ರಿಗೇನಾ ಸರ್?
ನನ್ನ ಕ್ಷೇತ್ರದ ಶಾಸಕರಿಗೆ ಮಾಡ್ತಾರೆ ಅಂತ ಗೊತ್ತಿದೆ. ಆದ್ದರಿಂದ ಅದು ಇವತ್ತು ನೋಡಿದಾಗ ಈ ಎಲ್ಲ ವಿಚಾರಗಳನ್ನು ಕಲೆ ಹಾಕಿದಾಗ ಇದು ಮಾಡಿರೋದು ಸತ್ಯ ಅಂತೇಳಿ ನಮಗೆ ಅನ್ನಿಸ್ತದೆ. ಅದಕ್ಕಾಗಿ ಇವತ್ತು ಮೀಡಿಯಾ ಮುಖಾಂತರ ಅದು ತನಿಖೆ ಆಗಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಸಾಕಷ್ಟು ರಾಜಕಾರಣಿಗಳ ಜೊತೆ ಒಡನಾಟ ಇತ್ತು ಅನ್ನೋದಕ್ಕೆ ಫೋಟೋಗಳು, ವಿಡಿಯೋಗಳು ಸಾಕ್ಷಿ. ಅದ್ರ ಜೊತೆಗೆ ನಿಮ್ಮ ಕ್ಷೇತ್ರದ ಶಾಸಕರು ಕೂಡ ಅವ್ರ ಜೊತೆ ಫೋಟೋಗಳನ್ನ ನೋಡಿದೀವಿ, ಅಂದ್ರೆ ಫೋಟೋಗಳು ವೈರಲ್ ಆಗ್ತಾ ಇದೆ.
ಫೋಟೋ ಇದೆ, ಅವ್ರಿಗೆ ಸನ್ಮಾನ ಮಾಡಿದ್ದಾರೆ, ಅಣ್ಣಮ್ಮ ಉತ್ಸವ ಮಾಡಿ ಅಲ್ಲಿಗೆ ಅವ್ರಿಗೆ ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ಅವರು ಎಲ್ಲದರಲ್ಲೂ ಕೂಡ ಅವ್ರ ಜೊತೆ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥದ್ದು ಕೂಡ ಎಲ್ಲವೂ ಇದೆ, ಪ್ರೂಫೇ ಇದೆ ನಮ್ಮ ಹತ್ರ. ಫೋಟೋ ಇದೆ, ಆಡಿಯೋ ಇದೆ, ವಿಡಿಯೋ ಇದೆ, ಸನ್ಮಾನ ಮಾಡಿಸ್ಕೊಳ್ತಾ ಇರೋದಿದೆ, ಎಲ್ಲವೂ ಕೂಡ ಇದೆ. ಅದರಿಂದ ಇದನ್ನು ತನಿಖೆ ಮಾಡಬೇಕು ನಾನು ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರು ತಪ್ಪಿತಸ್ಥಿದ್ದಾರೋ ಅದು ಜನರಿಗೆ ಗೊತ್ತಾಗಲಿ. ಆಮೇಲೆ ಮುಂದಿನ ವಿಚಾರನ ಮತ್ತೊಂದು ಪ್ರಶ್ನೆ ಕರೆದು ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಮಾಜಕ್ಕೆ ತಿಳಿಸ್ತೇನೆ.
ಸರ್, ಒಂದು ಗಂಭೀರವಾದ ಆರೋಪ ಅಂದ್ರೆ ಫಂಡಿಂಗ್, ಚುನಾವಣೆಗೆ ಫಂಡಿಂಗ್. ನೀವು ಒಬ್ಬರು ರಾಜಕಾರಣಿಯಾಗಿ ಈ ಥರದೊಂದು ಆರೋಪ ಮಾಡ್ತಾ ಇದ್ರಿ ಅಂದ್ರೆ ಒಂದಷ್ಟು ಮಾಹಿತಿ ಇರಲೇಬೇಕು ನಿಮಗೆ. ಆ ಥರದ್ದೇನಾರು ಇದೆಯಾ ಅಂತ?
ಇದು ಬ್ಲ್ಯಾಕ್ ಮನಿಗಳು ಚುನಾವಣೆಯಲ್ಲಿ ಓಡಾಡ್ತಕ್ಕಂಥದ್ದು ಅತಿ ಹೆಚ್ಚಾಗಿ ಬ್ಲ್ಯಾಕ್ ಮನಿ. ವೈಟ್ ಮನಿ ಯಾವತ್ತೂ ಕೂಡ ಟ್ರಾನ್ಸಾಕ್ಷನ್ ಆಗಲ್ಲ ಚುನಾವಣೆ ಸಂದರ್ಭದಲ್ಲಿ. ಅದಕ್ಕೆ ಲೆಕ್ಕ ಕೊಡಬೇಕು, ಚುನಾವಣೆ ಆಯುಕ್ತರಿಗೆ ಚುನಾವಣೆಗೆ ನಾವು ಲೆಕ್ಕ ಕೊಡಬೇಕಾಗ್ತದೆ. ನಾವು 10 ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿರೋ ಬ್ಯಾಂಕ್ನಲ್ಲಿ ನಾವು ಲೆಕ್ಕ ಕೊಡಬೇಕಾಗ್ತದೆ. ಅದರಿಂದ ಎಷ್ಟೋ ರಾಜಕಾರಣಿಗಳು ಮತ್ತು ರಾಜಕೀಯದಲ್ಲಿ ಬ್ಲ್ಯಾಕ್ ಮನಿಗಳು ಚುನಾವಣೆಯಲ್ಲಿ ಓಡಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿರ್ತದೆ. ಅದರಲ್ಲಿ ಇದು ಕೂಡ ಹಾಗೆ ಓಡಾಡಿದೆ ಅಂತಕ್ಕಂಥದ್ದು ನಮಗೆ ಅನುಮಾನ ಇದೆ. ಅದರಿಂದ ತನಿಖೆ ಮಾಡಿದ್ರೆ ಅವ್ರನ್ನ ಮಂಪುರಿಗೆ ಪರೀಕ್ಷೆಗೆ ಒಳಪಡಿಸಿದ್ರೆ ಐಶ್ವರ್ಯ ಗೌಡ್ರನ್ನ ಇವೆಲ್ಲವೂ ಕೂಡ ಈಚೆ ಬರ್ತದೆ. ಆಗ ಸತ್ಯಾಂಶ ಜನರಿಗೆ ತಿಳಿತದೆ, ಕಿರ್ಗಾವಲ್ ಜನಕ್ಕೆ ತಿಳಿತದೆ, ರಾಜ್ಯದ ಜನಕ್ಕೆ ತಿಳಿತದೆ ಅಂತ ಹೇಳಿಕ್ ಬಯಸ್ತೇನೆ.
ಸರ್, ಕಡೆದಾಗಿ ಈ ಚುನಾವಣೆಗೆ ಫಂಡಿಂಗ್ ಮಾಡಿರೋದು ಈ ವಂಚನೆ ಮಾಡಿರುವಂಥ ದುಡ್ಡನ್ನೇ ಹಾಗಾದ್ರೆ?
ಇನ್ನೇನು ಅವರೇನು ಈ ತೆಂಗಿನ ಕಾಯಿ ಮಾರಿ, ಎಳ್ನೀರು ಮಾರಿ, ಭತ್ತ ಮಾರಿ, ಬಾಳೆಕಾಯಿ ಮಾರಿ ಮಾಡಿದ್ದ ಈ ವಂಚನೆ ಮಾಡಿರೋದೇ ಅವರು ಫಂಡಿಂಗಲ್ಲಿ ಮಾಡಿರೋದು ಮತ್ತು ವ್ಯವಹಾರಿಕವಾಗಿ ಬಳಸಿರ್ತಕ್ಕಂಥದ್ದು. ಸ್ಥಳೀಯ ಮುಖಂಡರುಗಳನ್ನ ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಕಾಂಗ್ರೆಸ್ ಮುಖಂಡರುಗಳನ್ನ ಕಿರ್ಗಾವ್ನಲ್ಲಿ ಅವ್ರ ಅವ್ಯವಹಾರಗಳನ್ನೆಲ್ಲ ಮುಚ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡ್ಕೊಂಡು ಪೊಲೀಸವರು ಕೂಡ ಇದಕ್ಕೆ ಸಹಕಾರ ಕೊಟ್ಟಿರೋಂತಕ್ಕಂಥ ಅವ್ರ ಮೇಲೂ ಕೂಡ ನಾನು ಇವತ್ತು ಗುಮಾನಿಯನ್ನು ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಇನ್ನೊಂದು ಪ್ರಶ್ನೆ ಸರ್, ಇದಕ್ಕೆ ಪೂರಕವಾಗಿ ಇಷ್ಟೊಂದೆಲ್ಲ ಇನ್ಫ್ಲೂಯೆನ್ಸ್ ಇರುವಂಥ Aishwarya Gowda ತನಿಖೆ ಸಮರ್ಪಕವಾಗಿ ನಡೀತದ ಅನ್ನೋದು, ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರನೇ ರಾಜ್ಯದಲ್ಲಿದೆ, ಕಾಂಗ್ರೆಸ್ ಪ್ರತಿನಿಧಿಗಳು ಶಾಸಕರ ವಿರುದ್ಧವೇ ಇಂಥದ್ದು ಆರೋಪ ಇರೋದು.
ಅವರು ಸರಿಯಾದ ದಿಕ್ಕಿನಲ್ಲಿ ಈ ಸರ್ಕಾರ ತನಿಖೆಗೆ ಮುಂದಾಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರನೇ ಇವರೇನೇನು ಅನ್ಯಾಯ ಮಾಡ್ತಾ ಇದ್ದಾರೆ, ಈ ಸರ್ಕಾರ ಯಾವ ರೀತಿ ಇದನ್ನು ತನಿಖೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಈಗ ಹೆಸರು ಬಂದಿದೆ, ನಮ್ಮ DK Suresh ಅವರ ಹೆಸರು ಬಂದಿದೆ, ಅವರು ಕಾಂಗ್ರೆಸ್ ನಾಯಕರು.
ಈಗ ವಿನಯ್ ಕುಲಕರ್ಣಿ ಶಾಸಕರು ಅವರ ಹೆಸರು ಬಂದಿದೆ, ಮಳವಳ್ಳಿಯವರು ಕಾಂಗ್ರೆಸ್ ಶಾಸಕರು ಅವರ ಹೆಸರು ಬಂದಿದೆ. ಇವೆಲ್ಲ ಬಂದ ಮೇಲೆ ಅವ್ರು ಮುಚ್ಚಾಕ್ತಕ್ಕಂಥ ಪ್ರಯತ್ನನೂ ಎಲ್ಲ ಒಂದು ಕಡೆ ಮಾಡ್ಬೋದು. ನಮ್ಗೆ ಅನುಮಾನ ಇದೆ. ನೀವು ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಿಸ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಸಾರ್ವಜನಿಕರಿಗೆ ಮೋಸ ಮಾಡ್ತಾ ಇದ್ದಾರೆ, ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಮುಂದಿನ ಪ್ರೆಸ್ ಮೀಟಲ್ಲಿ ಹೇಳ್ತೀನಿ ನಾನು.
ಇಡಿ ಅನಿವಾರ್ಯ ಅನ್ಸುತ್ತೆ ಸರ್ ಮಧ್ಯಪ್ರದೇಶ.
ಇಡಿ ಖಂಡಿತವಾಗ್ಲೂ ಮಾಡ್ಬೇಕು. ಯಾಕೆಂದರೆ 20-30 ಕೋಟಿ 40 ಕೋಟಿ ವ್ಯವಹಾರ ಇದು. ಅದರಿಂದ ಇಡಿ ಇನ್ವಾಲ್ವ್ ಆಗಲೇಬೇಕು ಅನ್ನೋದು ನನ್ನ ಒತ್ತಾಯ.
ಇದಿಷ್ಟು ಮಾಜಿ ಶಾಸಕ ಅನ್ನದಾನಿ ಅವರ ಮಾತು. ಕ್ಯಾಮ್ರಾಮನ್ ಇನ್ನೊಂದು ಜೊತೆ ಆನಂದ್, republic kannada, ಮಂಡ್ಯ.